ನಂಗೆ ಕೇಳಾದತಿ ಹೇಳಂಗ. ಹಾಯ್, ಹಲೋ, ನಮಸ್ಕಾರ ರೀ ಸ್ನೇಹಿತರೆ, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ಪ್ರೋಬೋಧಿನಿ ಏಕಾದಶಿ ವೃತ್ತದ ಹಿನ್ನೆಲೆ ಮತ್ತು ಮಹತ್ವವನ್ನು ಹೇಳ್ತಾ ಇದ್ದೀನಿ. ಏಕಾದಶಿ ಇವತ್ತೇ ಇರೋದ್ರಿಂದ ಏಕಾದಶಿ ಯಾವುದೇ ರೂಪವಾದರೂ ಎಲ್ಲ ಏಕಾದಶಿಗೂ ಸನಾತನ ಧರ್ಮದಲ್ಲಿ ವಿಶೇಷ ಪ್ರಾಮುಖ್ಯತೆ ಇದ್ದೇ ಇದೆ. ಪುರಾಣಗಳಲ್ಲಿ ಒಂದಾದ ಪದ್ಮಪುರಾಣವು ಎಲ್ಲ ಏಕಾದಶಿಯನ್ನು ವಿಸ್ತಾರವಾಗಿ ವಿವರಿಸಿ ಹೇಳುತ್ತದೆ. ಏಕಾದಶಿ ಉಪವಾಸದ ಮಹಿಮೆಯನ್ನು ಯಾರು ಕೇಳುತ್ತಾರೋ, ಓದುತ್ತಾರೋ ಅವರು ಎಲ್ಲ ರೀತಿಯ ಪಾಪಗಳಿಂದ ಮುಕ್ತಿಯನ್ನು ಹೊಂದಿ ಶ್ರೀಹರಿಲೋಕವಾದ ವೈಕುಂಠದಲ್ಲಿ ಸ್ಥಾನವನ್ನು ಪಡೆಯುತ್ತಾರೆ ಎನ್ನುವ ನಂಬಿಕೆ ಇದೆ. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಅಂದರೆ ದೇವ ಉತ್ಥಾನ ಅಥವಾ ದೇವ ಪ್ರಬೋಧಿನಿ ಏಕಾದಶಿಯನ್ನು ಇವತ್ತು ಆಚರಿಸಲಾಗುತ್ತದೆ. ಈ ಮಂಗಳಕರ ದಿನದಂದು ವಿಷ್ಣು ಪರಮಾತ್ಮನು ಎಚ್ಚರಗೊಳ್ಳುವುದರಿಂದ ಈ ದಿನದ ವೃತವು ವಿಶೇಷ ಮಹತ್ವವನ್ನು ಹೊಂದಿದೆ. ಹಿಂದೂ ಧರ್ಮಗ್ರಂಥಗಳ ಪ್ರಕಾರ ವಿಷ್ಣು ಪರಮಾತ್ಮನು ಆಷಾಢ ಮಾಸದ ಶುಕ್ಲ ಪಕ್ಷದ ಏಕಾದಶಿಯಂದ ಕ್ಷೀರಸಾಗರಕ್ಕೆ ಹೋಗುವನು. ಇದನ್ನು ದೇವಶಯನಿ ಏಕಾದಶಿಯನ್ನಾಗಿ ಆಚರಿಸುತ್ತೇವೆ. ಈ ಚತುರ್ಮಾಸದಲ್ಲಿ ಯಾವುದೇ ಶುಭ ಕಾರ್ಯವನ್ನು ನಿಷೇಧಿಸಲಾಗಿದ್ದು, ಪ್ರೋಬೋಧಿನಿ ಏಕಾದಶಿಯಂದು ಶ್ರೀಹರಿಯು ಎಚ್ಚರಗೊಳ್ಳುವನೆಂದು ನಂಬಲಾಗಿದೆ. ಮಾತ್ರವಲ್ಲ, ಎಲ್ಲ ರೀತಿಯ ಧಾರ್ಮಿಕ ಮತ್ತು ಶುಭಕರ ಚಟುವಟಿಕೆಗಳನ್ನು ಮತ್ತೆ ಆರಂಭಿಸಬಹುದು. ಹಾಗಾಗಿ ಈ ದಿನದ ಏಕಾದಶಿ ವೃತ್ತದಂದು ಭಕ್ತರು ಅತಿ ಉತ್ಸಾಹದಿಂದ ಆಚರಿಸುವರು ಮತ್ತು ವಿಷ್ಣು ದೇವನಿಗೆ ತುಳಸಿ ಎಲೆಗಳ ಮೂಲಕ ವಿಶೇಷ ಪ್ರಾರ್ಥನೆ ಸಲ್ಲಿಸುವರು. ಕೆಲವೆಡೆಗಳಲ್ಲಿ ವಿಷ್ಣುವಿನ ವಿವಾಹ ಸಮಾರಂಭವನ್ನು ನಡೆಸಲಾಗುತ್ತದೆ. ಇದಕ್ಕೆ ತುಳಸಿ ವಿವಾಹ ಅಂತಲೂ ಕರೆಯುತ್ತಾರೆ. ಪ್ರೋಬೋಧಿನಿ ಏಕಾದಶಿಯನ್ನು ಭಾರತ ದೇಶದಾದ್ಯಂತ ವಿಷ್ಣು ಪರಮಾತ್ಮನ ಭಕ್ತರು ದೇವಸ್ಥಾನಗಳಲ್ಲಿ ಹೂಗಳಿಂದ ಮತ್ತು ದೀಪಗಳಿಂದ ಅಲಂಕರಿಸುವರು. ಸ್ಕಂದ ಪುರಾಣದ ಪ್ರಕಾರ ಪ್ರಬೋಧಿನಿ ಏಕಾದಶಿಯ ಮಹಿಮೆಯನ್ನು ಬ್ರಹ್ಮದೇವನು ನಾರದ ಮುನಿಗಳಿಗೆ ವಿವರಿಸುವರು. ಮದುವೆ, ನಿಶ್ಚಿತಾರ್ಥಗಳು, ಮಕ್ಕಳ ನಾಮಕರಣ ಸಮಾರಂಭಗಳು, ಗೃಹ ಪ್ರವೇಶ ಸೇರಿದಂತೆ ಮೊದಲಾದ ಎಲ್ಲ ಶುಭ ಕಾರ್ಯಗಳ ಆರಂಭವಾಗಿ ಈ ದಿನವು ಹಿಂದೂಗಳಿಗೆ ಬಹಳ ಮಹತ್ವದ್ದಾಗಿದೆ. ಭಕ್ತರು ತಮ್ಮ ಹಿಂದಿನ ಪಾಪಗಳನ್ನು ತೊಡೆದು ಹಾಕಲು ಈ ಪವಿತ್ರ ಉಪವಾಸವನ್ನು ಆಚರಿಸುವರು. ಪ್ರೋಬೋಧಿನಿ ಏಕಾದಶಿಯ ದಿನದಂದು ಭಕ್ತರು ಮುಂಜಾನೆ ಬೇಗನೆ ಎದ್ದು ತಮ್ಮ ಮನೆಯ ಆವರಣವನ್ನು ಶುಚಿಗೊಳಿಸಿ ನಂತರ ಪವಿತ್ರ ಸ್ನಾನ ಮಾಡಿ ದೇವರ ಕೋಣೆಯನ್ನು ದೀಪಗಳಿಂದ ಹೂಗಳಿಂದ ಅಲಂಕರಿಸುವುದು ಮಾತ್ರವಲ್ಲ, ವಿಷ್ಣು ಪರಮಾತ್ಮನ ವಿವಿಧ ಬಗೆಯ ಪ್ರಾರ್ಥನೆಗಳನ್ನು ಮತ್ತು ವಿಷ್ಣು ಸಹಸ್ರನಾಮ ಪಾರಾಯಣ ಮತ್ತು ಭಜನೆಗಳನ್ನು ಪಠಿಸುತ್ತಾರೆ. ಕೊನೆಗೂ ವಿಷ್ಣು ಪರಮಾತ್ಮನಿಗೆ ವಿವಿಧ ಹಣ್ಣುಗಳನ್ನು ಮತ್ತು ತಿಂಡಿಗಳನ್ನು ಅರ್ಪಿಸುವರು. ಪ್ರೋಬೋಧಿನಿ ಏಕಾದಶಿ ವೃತ್ತದ ಮಹತ್ವವನ್ನು ನೋಡೋದಾದರೆ ಪಾಪಗಳ ಮತ್ತು ನಾಶ ಮತ್ತು ಸದ್ಗುಣ ಬೆಳೆಯುವಿಕೆಯಾಗುತ್ತದೆ.
ಪದ್ಮಪುರಾಣದ ಪ್ರಕಾರ ಈ ಏಕಾದಶಿ ದಿನದಂದು ಉಪವಾಸವನ್ನು ಕೈಕೊಂಡು ಹರಿಯನ್ನು, ಲಕ್ಷ್ಮಿಯನ್ನು ಪೂಜಿಸುವುದರಿಂದ ನಮ್ಮೆಲ್ಲ ಪಾಪಗಳ ಪರಿಹಾರ ಆಗುತ್ತವೆ ಅಂತ ಹೇಳ್ಬೋದು. ನಮ್ಮಲ್ಲಿ ಸದ್ಗುಣಗಳು ಹೆಚ್ಚಾಗುತ್ತವೆ. ಅಷ್ಟೇ ಮಾತ್ರವಲ್ಲ, ಮೋಕ್ಷವನ್ನು ಸಾಧಿಸುವುದಕ್ಕೂ ಸಹ ಸಾಧ್ಯವಿದೆ. ಯಾವ ವ್ಯಕ್ತಿಯು ಈ ಉಪವಾಸವನ್ನು ಮಾಡುತ್ತಾನೋ ಆ ವ್ಯಕ್ತಿ 1000 ಯಾಗವನ್ನು ಮಾಡಿದ ಫಲವನ್ನು ಮತ್ತು 100 ರಾಜಸೂಯ ಯಜ್ಞ ಮಾಡಿದಷ್ಟು ಪುಣ್ಯವನ್ನು ಪಡೆದುಕೊಳ್ಳುತ್ತಾನೆ ಎಂದು ಹೇಳಲಾಗುತ್ತದೆ. ಜನ್ಮ ಜನ್ಮಾಂತರಗಳ ಪಾಪವು ದೂರಾಗುವುದು. ಪದ್ಮಪುರಾಣದ ಪ್ರಕಾರ ಈ ಉಪವಾಸವನ್ನು ಯಾರು ಆಚರಿಸುತ್ತಾರೆ ಅವರು ಅಪರೂಪದ ಮತ್ತು ದುಬಾರಿ ವಸ್ತುಗಳನ್ನು ಪಡೆಯುತ್ತಾರೆ ಅಂತ ಹೇಳಬಹುದು. ಈ ಉಪವಾಸವನ್ನು ಯಾರು ಶ್ರದ್ಧೆಯಿಂದ ಇಟ್ಟುಕೊಂಡರೆ ಒಂದೇ ಕ್ಷಣದಲ್ಲಿ ಮಹಾಪಾಪಗಳು ಕೂಡ ನಾಶವಾಗುತ್ತವೆ ಅಂತ ಹೇಳಲಾಗುತ್ತದೆ. ಅಷ್ಟೇ ಅಲ್ಲ, 1000 ಜನ್ಮಗಳ ಪಾಪಗಳಿಂದ ಮುಕ್ತಿಯನ್ನು ಕೂಡ ನಾವು ಈ ಒಂದು ಏಕಾದಶಿ ಉಪವಾಸದ ಮೂಲಕ ಪಡೆದುಕೊಳ್ಳಬಹುದು. ಪಿತೃಗಳು ಕೂಡ ನರಕದಿಂದ ಮುಕ್ತಿ ಹೊಂದುತ್ತಾರೆ. ಪದ್ಮಪುರಾಣದ ಪ್ರಕಾರ ಈ ಉಪವಾಸವನ್ನು ಆಚರಿಸುವ ಎಲ್ಲ ಜನರಿಗೂ ಫಲ ಸಿಗುತ್ತದೆ. ಅದೇ ಸಮಯದಲ್ಲಿ ಅವರ ಪಿತೃಗಳು ಸಹ ನರಕದ ತೊಂದರೆಗಳಿಂದ ಮುಕ್ತಿ ಹೊಂದುತ್ತಾರೆ ಮತ್ತು ಶ್ರೀಹರಿಯ ವಾಸಸ್ಥಾನದಲ್ಲಿ ಸ್ಥಾನ ಪಡೆಯುತ್ತಾರೆ. ಇದಲ್ಲದೆ ಇಡೀ ತೀರ್ಥಯಾತ್ರೆಯಲ್ಲಿ ಸ್ನಾನ ಮಾಡುವುದರಿಂದ ಮತ್ತು ಭೂಮಿಯನ್ನು ದಾನ ಮಾಡುವುದರಿಂದ ಸಿಗುವ ಫಲವನ್ನು ನಾವು ಕೇವಲ ಈ ಒಂದು ಉಪವಾಸದಿಂದ ಪಡೆದುಕೊಳ್ಳಬಹುದು. ಈ ಉಪವಾಸದಿಂದ ಸದ್ಗುಣವನ್ನು ಕೂಡ ನಾವು ಹೊಂದಬಹುದು. ಮಾಧವನು ಸಂತೋಷಗೊಳ್ಳುತ್ತಾನೆ. ಪದ್ಮಪುರಾಣದ ಪ್ರಕಾರ ಮಾಧವನನ್ನು ದೇವಪ್ರಬೋಧಿನಿ ಏಕಾದಶಿ ಎಂದು ಅನೇಕ ರೀತಿಯ ಹೂಗಳು, ಹಣ್ಣುಗಳು, ಕರ್ಪೂರ, ಅಗರಬತ್ತಿ ಮತ್ತು ಕುಂಕುಮದೊಂದಿಗೆ ಪೂಜಿಸಬೇಕು. ಅಲ್ಲದೆ ಸಾಧ್ಯವಾದಷ್ಟು ದಾನವನ್ನು ಮಾಡಬೇಕು. ಏಕಾದಶಿಯಂದು ಮಾಡಿದ ದಾನವು ಅಸಂಖ್ಯಾತ ಪುಣ್ಯವನ್ನು ತರುತ್ತದೆ. ಈ ದಿನ ಭಾಗವತ ಕಥೆಯನ್ನು ಕೇಳಬೇಕು. ದೇವಪ್ರಬೋಧಿನಿ ಏಕಾದಶಿ ಉಪವಾಸದಲ್ಲಿ ಯಾರು ಭಾಗವತ ಪುರಾಣವನ್ನು ಪಠಿಸುತ್ತಾರೋ ಕಪಿಲ ದಾನದ ಫಲವನ್ನು ಪಡೆದುಕೊಳ್ಳುತ್ತಾರೆ. ಈ ಒಂದು ಎಲೆ ದೇವರನ್ನು ಸಂತೋಷಗೊಳಿಸುತ್ತದೆ. ಕೇದಿಗೆ ಎಲೆಯೊಂದಿಗೆ ದೇವಪ್ರಬೋಧಿನಿ ಏಕಾದಶಿಯನ್ನು ಪೂಜಿಸಿದರೆ ವಿಷ್ಣು ಪರಮಾತ್ಮನು ತುಂಬ ಸಂತೋಷ ಪಡುತ್ತಾನೆ. ಈ ಏಕ ಎಲೆಯೊಂದಿಗೆ ಪೂಜಿಸಿದ ನಂತರ ಭಗವಾನ್ ಗರುಡನು 1000 ವರ್ಷಗಳ ಕಾಲ ಬಹಳ ತೃಪ್ತಿ ಹೊಂದುತ್ತಾನೆ ಎಂದು ಪದ್ಮಪುರಾಣದಲ್ಲಿ ಹೇಳಲಾಗಿದೆ. ಅಷ್ಟೇ ಅಲ್ಲ, ಅಗಸ್ತ್ಯ ಹೂವಿನೊಂದಿಗೆ ಭಗವಾನ್ ಮಾಧವನ ಆರಾಧನೆ ಮಾಡಿದರೆ ಮರಣಾನಂತರ ನರಕಕ್ಕೆ ಹೋಗಬೇಕೆಂದಿಲ್ಲ. ಅಷ್ಟೇ ಅಲ್ಲ, ಕಾರ್ತಿಕ ತಿಂಗಳಲ್ಲಿ ಶ್ರೀಹರಿಯನ್ನು ಪೂಜಿಸುವಾಗ ಅವರಿಗೆ ತುಳಸಿ ಎಲೆಗಳನ್ನು ಮತ್ತು ಹೂಗಳನ್ನು ಅರ್ಪಿಸುವುದರಿಂದ ಜನ್ಮ ಜನ್ಮಾಂತರದ ಪಾಪಗಳು ನಾಶವಾಗುತ್ತವೆ. ಪ್ರಬೋಧಿನಿ ಏಕಾದಶಿಯ ಮರುದಿನದಂದು ತುಳಸಿ ಪೂಜೆ ಇರುವುದರಿಂದ ಈ ಮೇಲೆ ಸೂಚಿಸಿದ ಕ್ರಮಗಳನ್ನು ಅನುಸರಿಸುವುದರಿಂದ ನಾವು ವಿಷ್ಣು ಪರಮಾತ್ಮನಿಗೆ ಹತ್ತಿರವಾಗಬಹುದು. ಇವತ್ತಿನ ವಿಡಿಯೋದಲ್ಲಿ ಪ್ರಬೋಧಿನಿ ಏಕಾದಶಿಯ ಮಹತ್ವ ಮತ್ತು ವೃತ್ತದ ಹಿನ್ನೆಲೆಯನ್ನು ಹೇಳಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.